Welcome back to my channel guys. Hope ಎಲ್ಲರೂ ಚೆನ್ನಾಗಿದ್ದೀರಾ. ನಾನು ಆಲ್ರೆಡಿ ಮೆನ್ಷನ್ ಮಾಡಿದ್ದೀನಲ್ಲ ತಮ್ಮನೇಲಲ್ಲಿ, ನನ್ನ ತಮ್ಮಂದು ಎಂಗೇಜ್ಮೆಂಟ್ ಒಂದು ಪ್ರಿಪ್ರೇಷನ್ಗೆ ಎಲ್ಲರೂ ಹೋಗಿದ್ದಾರೆ ನೋಡಿ. ನಮ್ಮ ದೊಡ್ಡಮ್ಮ, ದೊಡ್ಡಮ್ಮನ ಮಗಳು, ನನ್ನ ತಂಗಿ ಎಲ್ಲ ಅಜ್ಜಿ ಮನೆಯಿಂದನೇ ಹೊರಡೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದನೇ ರೆಡಿಯಾಗಿಬಿಟ್ಟು ಬರೋದಕ್ಕೆ ಪ್ಲಾನ್ ಮಾಡ್ಕೊಂಡು ಹೋಗಿದ್ದಾರೆ. ಯಾಕಂದರೆ ಅಲ್ಲೂ ಸ್ವಲ್ಪ ಕೆಲಸ ಎಲ್ಲ ಇರುತ್ತಲ್ವ. ಯೂಶಲಿ ನಾವು ಎಂಗೇಜ್ಮೆಂಟ್ ಅಂದರೆ ಸ್ವಲ್ಪ ಕಟ್ಲೆಟ್ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊತಾರೆ. ಅಂದರೆ ಕುಂಕುಮ ಜೊತೆ, ಅರಿಶಿನ ಕುಂಕುಮ ಜೊತೆ ಕಟ್ಲೆಟ್ ಕೂಡ ಪ್ಯಾಕ್ ಮಾಡಿ ಇಟ್ಟಿರ್ತಾರೆ. ಸೊ ಅವ್ರಿಗೆ ಬಂದವರಿಗೆಲ್ಲ ಕೊಡೋದಕ್ಕೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಕೆಲ್ಸಗಳೆಲ್ಲ ಸಣ್ಣ ಪುಟ್ಟ ಕೆಲಸನೇ, ಬಟ್ ಇದೆಲ್ಲ ಟೈಮ್ ತೊಗೊಳುತ್ತೆ. ಒಂದೊಂದೇ ಪ್ಯಾಕ್ ಮಾಡಿ ಪ್ಯಾಕ್ ಮಾಡಿ ಇಡಬೇಕು ಅಂದರೆ ಒಂದು ನೂರು ಪ್ಯಾಕ್ ಮಾಡಬೇಕು ಅಂದ್ರೆ ಒಬ್ರು ಇಬ್ರು ಅಂದರೆ ಜಾಸ್ತಿ ಟೈಮ್ ತೊಗೊಂಡ್ಬಿಡುತ್ತೆ. ಸೊ ಈ ಥರ ಒಂದು ನಾಲ್ಕೈದು ಜನ ಐದಾರು ಜನ ಕೂತ್ಕೊಂಡ್ರಂತೂ ಬೇಗ ಆಗೇ ಹೋಗುತ್ತೆ. ಮಾತಾಡ್ತಾ ಮಾತಾಡ್ತಾ ಟೈಮ್ ಹೋಗಿದ್ದು ಕೂಡ ಗೊತ್ತಾಗಲ್ಲ. ಆಮೇಲೆ ಮಾರ್ನಿಂಗ್ ಬೇಗನೆ ಎದ್ಬಿಟ್ಟು ಹೊರಡ್ಬೇಕು. ಹುಡುಗಿ ಮನೆಯವ್ರು ಕೂಡ ಸ್ವಲ್ಪ ಬೇಗ ಬರೋದಕ್ಕೆ ಹೇಳಿದಾರೆ. ಕೆಲವೊಂದು ಶಾಸ್ತ್ರಗಳೆಲ್ಲ ಇರುತ್ತೆ. ಸೊ ಒಂದು ಐದಾರು ಜನ ಆದ್ರೂ ಬೇಗ ಬನ್ನಿ ಅಂತ. ಸೊ ಬಸ್ ಕೂಡ ಮಾಡಿದ್ರು ಊರಿಂದ. ಆ ಸರಿ ಅನ್ಕೊಂಡು ಇವ್ರು ಸ್ವಲ್ಪ ಬೇಗ ಹೊರಡೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇನ್ನ ಮದ್ವೆ ಎಂಗೇಜ್ಮೆಂಟ್ ಅಂದ್ರೆ ಮೆಹಂದಿ ಇಲ್ದೇನೆ ಇದ್ರೆ ಆಗತ್ತಾ? ಏನಾದ್ರೂ ಇರ್ಲಿ ಕೆಲ್ಸ, ಮಲ್ಕೊಳ್ಳೋದು ಎರಡು ಗಂಟೆ ಆಗ್ಲಿ ಮೂರ್ ಗಂಟೆ ಆಗ್ಲಿ, ಕೈಯಿಗೆ ಮೆಹಂದಿ ಬಿದ್ರೆ ಮಲ್ಗೋದು. ನೋಡಿ ಎಷ್ಟು ಚೆನ್ನಾಗಿ ಪೋಸ್ ಕೊಟ್ಟಿದ್ದಾರೆ, ಹೆಂಗೋ ಅವ್ರವರೇ ಬಿಟ್ಕೊಂಡು. ಇನ್ನ ಮಾರ್ನಿಂಗ್ ಬೇಗ ಎದ್ಬಿಟ್ಟು ನೋಡಿ ಎಲ್ಲ ಫುಲ್ಲು ರೆಡಿ ಆಗಿರೋದು. ಹಾಯ್ ಹಾಯ್ ಹಾಯ್, ಚೆನ್ನಾಗಿ ರೆಡಿಯಾಗಿ ಕೂತ್ಕೊಂಡಿದ್ದಾರೆ ಪಾಪ. ಇನ್ನೇನು ಹೊರಡೋ ಟೈಮ್ ಆಯ್ತು. ಅಲ್ಲಿಂದ ಟೂ ಅವರ್ಸ್ ಆಗುತ್ತೆ ತಿಪ್ಟೂರ್ ಹತ್ರ ಇರೋದು ಎಂಗೇಜ್ಮೆಂಟು.
ಹಿಂಗೆ ಹಿಂಗೆ. ಹ್ಞೂ, ಬರ್ರಿ ಬರ್ರಿ ಜಲ್ದಿ ಆಂಟಿ.
ಇನ್ನು ಊರು ಬಂದ್ಬಿಟ್ಟು ಚಿಕ್ಕಮಂಗ್ಳೂರ್ ಹತ್ರ ಕಣ್ವೆಳ್ಳಿ ಅಂತ. ಹೆಂಗೆ ಬಂದ್ರು ಕೂಡ ಒಂದು two two and half hours ಆಗ್ಬಿಡುತ್ತೆ. ಹಂಗಾಗಿ ಸ್ವಲ್ಪ ಬೇಗನೆ ಹೊರಡೋದು ಒಳ್ಳೇದು ಅಂತ ಹೇಳ್ಬಿಟ್ಟು ಇನ್ನ ನಮ್ ದೊಡ್ಡಮ್ಮ ನಮ್ಮ ಮಾಮ ಅವರೆಲ್ಲ ಇದ್ರೆ ಬೇಗ ಹೊರಡಿಸ್ತಾರೆ, ಟೈಮ್ ಮಾಡೋದಕ್ಕೆಲ್ಲ ಬಿಡಲ್ಲ. ಬಟ್ ಆದ್ರೂ ಇವರು ಕೂಡ ಏಳಿಸ್ಕೊಳ್ದಿರ ಜಾಸ್ತಿ ಬೇಗ ಬೇಗ ರೆಡಿಯಾಗಿದ್ದಾಯ್ತು ನೋಡಿ. ಇನ್ನ ತಮ್ಮನ ಎಂಗೇಜ್ಮೆಂಟು ಕೇಳೋಣ ನೋಡಿ. ನಮ್ ಸುಮ ಫುಲ್ ಮಿಂಚಿಂಗಪ್ಪೋ. ಅವನ್ಗೆ ನಾವು ಸಣ್ಣದ್ರಿಂದ ನಾವು ಅವನ್ನ ಎತ್ತಾಡ್ಸಿ ಬೆಳೆಸಿರೋದ್ರಿಂದ ಅವ್ನ್ ದೊಡ್ಡವನಾದ್ರೂ ಕೂಡ ನಮಗೆ ಸಣ್ಣವನು ಸಣ್ಣವನು ಅನ್ನೋ ಫೀಲ್ ಇತ್ತು. ಇನ್ನ ಮದ್ವೆ ಮಾಡ್ತಾ ಇದೀವಿ ಅಂತಂದ್ರೆ ಸಮ್ಟೈಮ್ಸ್ ಇಷ್ಟೊಂದ್ ದೊಡ್ಡವನಾಗ್ಬಿಟ್ನಾ ಅಂತ ಅನ್ಸುತ್ತೆ.
ಕೆಲಸ ಮಾಡತ್ಲ ನೀನ್ ತಗೊಂಡೋಗಿ ಹೇಳ್ತೀನಿ ಗಾಡಿಯ.
ಇನ್ನ ಅವ ನಮ್ಮೂರ್ ದೇವಸ್ಥಾನಕ್ಕೆ ಕರ್ಪೂರ ಅಂಟಿಸ್ಬಿಟ್ಟು ಭಕ್ತಿಯಿಂದ ಆಶೀರ್ವಾದ ತಗೊಂಡು ಹೊರಟಿದ್ದಾನೆ. ಆ ಭಗವಂತನ ಆಶೀರ್ವಾದ ಜೊತೆಗೆ ನನ್ನ ತಮ್ಮಗೆ ಯಾರ್ಯಾರೆಲ್ಲ ನನ್ನ ಚಾನಲ್ ಮುಖಾಂತರ ಅವನ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಅವನಿಗೆ ಆಶೀರ್ವಾದ ಮಾಡಿ, ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ಳಿ. ಆ ಎಲ್ಲರೂ ಕೂಡ ಒಳ್ಳೆ ಮನ್ಸಿಂದ ಆಶೀರ್ವಾದ ಮಾಡಿದ್ರೆ ಅದು ಒಳ್ಳೇದಾಗೇ ಆಗತ್ತೆ ಅನ್ನೋ ನಂಬಿಕೆ ನನಗೆ ತುಂಬಾ ಜಾಸ್ತಿ. ಅಂತೂ ಇಂತೂ ನಮ್ಮ ಮದ್ವೆ ಹುಡುಗ ರೆಡಿನಪ್ಪೋ, ಎಂಗೇಜ್ಮೆಂಟ್ಗೆ ರೆಡಿ ಆಗಿದ್ದಾನೆ. ಇನ್ನ ಬ್ಯಾಂಗ್ಳೂರಿಂದನೂ ಕೂಡ ಒಂದು ಬಸ್ ಮಾಡಿದ್ದಾರೆ. ಇನ್ನ ಎಂಗೇಜ್ಮೆಂಟ್ ಬಂದ್ಬಿಟ್ಟು ತಿಪ್ಟೂರ್ ಹತ್ರ. ಸೊ ಹಂಗಾಗಿ ಬ್ಯಾಂಗ್ಳೂರಿಂದನೂ ಕೂಡ ಒಂದು ಬಸ್ ಮಾಡಿದ್ದಾರೆ, ಊರಿಂದ ಕೂಡ ಒಂದು ಬಸ್ ಮಾಡಿದ್ದಾರೆ. ಇನ್ನ ನಮ್ಮ ಅಕ್ಕ ಮತ್ತೆ ನಮ್ಮ ಮಾಮ ಅವರೆಲ್ಲ ಕಾರಲ್ಲಿ ಹೊರಟಿದ್ದಾರೆ. ಇನ್ನ ನೋಡಿ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬ್ಯಾಂಗ್ಳೂರಿಂದ ಬಸ್ ಹತ್ತಾಯ್ತು. ಇನ್ನೇನ್ ಸ್ವಲ್ಪ ಹೊತ್ತರಲ್ಲಿ ರೀಚ್ ಆಗ್ತಾರೆ. ಇಲ್ಲಿಂದನೂ ಟೂ ಅವರ್ಸ್ ಬೇಕಲ್ವಾ, ಇವ್ರಿಗಿಂತ ಮುಂಚೆ ಒಂದು half an hour forty five minutes ಮುಂಚೆ ನಾವು ಹೋಗಿದ್ವಿ.
ಫ್ಯಾಮಿಲಿ ಮೆಂಬರ್ಸ್ ಜೊತೆ ಜರ್ನಿ ಮಾಡೋದೇ ಒಂದು ಹಬ್ಬ ಅಂತಾನೆ ಹೇಳ್ಬೋದು. ನಾವು ಸುಮಾರು ಸತಿ ಟ್ರಿಪ್ಪಲ್ಲಿ ಕೂಡ ಹೋಗಿದ್ದೀವಿ. ನೋಡಿ, ಇವರಿಬ್ರು ನಮ್ಮ ದೊಡ್ಡಮ್ಮನ ಮಕ್ಕಳು. ಅವರಿಬ್ರು ಸಿಕ್ಕಾಬಟ್ಟೆ ಎಂಜಾಯ್ ಮಾಡ್ತಾರೆ, ಮತ್ತೆ ನಮಗೂ ಕೂಡ ಎಂಜಾಯ್ ಮಾಡಿಸ್ತಾರೆ ಕೂಡ. ಅವರು ಮಾತಾಡಕ್ ನಿಂತ್ಕೊಂಡ್ರೆ ಹೊಟ್ಟೆಲ್ ಹುಣ್ಣಾಗ್ಬೇಕು, ಅಷ್ಟು ನಗಿಸ್ತಾರೆ ನಮ್ಮನ್ನ. ಸೊ ಅವ್ರು ಯಾವಾಗ್ಲೂ ನಾನು ಮಿಸ್ ಮಾಡ್ತೀನಿ. ಅಲ್ಲಿದ್ದಾಗಂತೂ ಮನೆಗೆ ಯಾವಾಗಾದ್ರು ಬರ್ತಾನೆ ಇರೋಣ. ಸೊ ಇಲ್ಲಿಗೆ ಬಂದ್ಮೇಲೆ ಮಿಸ್ಸಿಂಗ್ ಸೋ ಮಚ್.
ಎಲ್ಲಿಗೆ ಹೋಗ್ತಾ ಇದೀವಿ ಇವತ್ತು? ಹೇಳ್ಬೇಕು ಫಾಸ್ಟಾಗಿ.
ಎಂಗೇಜ್ಮೆಂಟ್.
ಹಾ, ಚುನಿ ಮಮ್ಮದೇನು?
ಎಂಗೇಜ್ಮೆಂಟ್. ಎಂಗೇಜ್ಮೆಂಟ್.
Same ಟೈಮಿಗೆ ರೀಚ್ ಆಗ್ಬೇಕಿತ್ತಲ್ಲ, ನಾವು ಕೂಡ ಹೊರಟಿದ್ವಿ ನೋಡಿ.
ಅದು ಬರ್ತಲ್ಲ ಅಂದ್ರೆ.
ಓ, ಎಲ್ಲ ಸೇರ್ಕೊಂಡು ಮಸ್ತು ಡ್ಯಾನ್ಸ್ ಅಪ್ಪು ಬಸ್ಸಲ್ಲಿ. ಆ ಕಡೆಯಿಂದ ಬರ್ಬೇಕಾದ್ರಂತೂ ಫುಲ್ಲು ಎಂಜಾಯ್ ಮಾಡ್ಕೊಂಡೇ ಬಂದಿದ್ದಾರೆ. ಮಾರ್ನಿಂಗ್ ಒಂದು seven thirty seven forty five ಹಂಗೆ ಹೊರಟಿರೋದ್ರಿಂದ ಟಿಫನ್ ವ್ಯವಸ್ಥೆ ಎಲ್ಲ ಇಲ್ಲೇ ಚೌಟ್ರಿನೆಲ್ಲ ಇತ್ತು. ಎಲ್ಲ ಬಂದ್ಬಿಟ್ಟು ಫಸ್ಟ್ ಟಿಫನ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ರೆಡಿ ಆದ್ರು. ಯಾರು ಅಲ್ಲಿ ರೆಡಿಯಾಗಿ ಬಂದಿರಲಿಲ್ಲ, ಯಾಕಂದ್ರೆ ಜರ್ನಿ ಮಾಡ್ಬೇಕಾದ್ರೆ ಗೊತ್ತಲ್ವ ಅಷ್ಟು ಸರಿಯಾಗಲ್ಲ ಅಂತ ಅನ್ಕೊಂಡು ಇಲ್ಲೇ ಬಂದ್ಬಿಟ್ಟು ಎಲ್ಲರೂ ಕೂಡ ರೆಡಿ ಆದ್ರು. ಚೆನ್ನಾಗಿರುತ್ತೆ ಆ ಒಂದು ಫಂಕ್ಷನ್ ಅಂತ ಅಂದ್ರೆ ಅದಕ್ಕೆ ಪ್ರಿಪ್ರೇಷನ್ ಎಷ್ಟು ಮಾಡ್ಕೊಂತೀವಲ್ವಾ. ಆ ನಾವಂತೂ ಎಸ್ಪೆಷಲಿ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಂತೂ ಎಲ್ಲ ಮಾತಾಡ್ಕೊಂಡು ಹಿಂಗೆ ಮಾಡೋಣ ಹಂಗೆ ಮಾಡೋಣ ಅಥವಾ ಇದು ಅಂತೆಲ್ಲ ಸ್ವಲ್ಪ ಯೋಚನೆ ಮಾಡ್ಕೊಂಡು ಮಾಡ್ತೀವಿ. ನಾ ಇನ್ನ ಅವ್ರು ಬರೋದ್ರೊಳಗಡೆ ಕೆಲವೊಂದು ಶಾಸ್ತ್ರಗಳು ಕೂಡ ಆಗ್ತಾ ಇದ್ವು. ಬೇಗನೆ ಬಂದಿದ್ರಲ್ಲ ಊರಿಂದ ಇವರು ಇವರು ಆಲ್ಮೋಸ್ಟ್ ಒಂದು ಫೈವ್ ಟು ಸಿಕ್ಸ್ ಮೆಂಬರ್ಸ್ ಏನಿದ್ದಾರೆ ಇವರೆಲ್ಲ ಬೇಕಾಗಿತ್ತು ಅವರಿಗೆ ಶಾಸ್ತ್ರಕ್ಕೆ, ಹುಡ್ಗನ್ ಕಡೆಯಿಂದ, ಹುಡ್ಗನ್ ಮನೆ ಕಡೆಯಿಂದ. ಆ ಕೆಲವೊಂದು ಶಾಸ್ತ್ರಗಳು ನನ್ಗೆ ಇದೆಲ್ಲ ಈ ತರದೆಲ್ಲ ಸ್ವಲ್ಪ ನಾನು ಹೊಸ್ದಾಗೆ ನೋಡಿದ್ದು. ಸೊ ಅವ್ರವ್ರ ಮನೆ ಪದ್ಧತಿಲಿ ಯಾವ ತರ ಇರುತ್ತೆ ಅದನ್ನ ನಡೆಸ್ಕೊಂಡ್ ಬರ್ತಾರೆ. ಮೋಸ್ಟ್ಲಿ ಮಾಡ್ತಾರೆ ಏನೋ ಗೊತ್ತಿಲ್ಲ, ನಾನು ಇನ್ ಡೀಟೇಲ್ ಆಗಿ ಎಂಗೇಜ್ಮೆಂಟ್ ಈ ತರ ಎಲ್ಲ ನೋಡಿರ್ಲಿಲ್ಲ. ಆ ನೋಡಿ ಹುಡುಗ ಹುಡುಗಿನ ಎಷ್ಟ್ ಚೆನ್ನಾಗಿ ಕರ್ಕೊಂಡ್ ಬರ್ತಾ ಇದೀವಿ ನೋಡಿ. ಒಂದೆರಡು ಫೋಟೋ ಶೂಟ್ ಮಾಡಿಸ್ಕೊಳಕ್ ಕರ್ಕೊಂಡ್ ಹೋಗಿದ್ರು, ಅಲ್ಲಿಂದ ಕರ್ಕೊಂಡ್ ಬರ್ತಾ ಇದೀವಿ. ಸೊ ನಾನೇ ವಿಡಿಯೋ ಮಾಡ್ಕೊಂತಿರೋದ್ರಿಂದ ನಾನು ಎಲ್ಲೂ ಕಾಣಿಸ್ಕೊಂಡಿಲ್ಲ ಅಂದ್ಬಿಟ್ಟು ನನ್ನ ತಂಗಿ ನೀನ್ ನಿಂತ್ಕ, ನಾನೊಂದ್ಸತಿ ವಿಡಿಯೋ ಮಾಡ್ತೀನಿ ಮುಂದೆ ಕರ್ಕೊಂಡ್ ಹೋಗು ಅಂತಂದ್ಲು. ಆ ವಿಡಿಯೋ ಮಾಡೋದಕ್ಕೆ ಅಂದ್ರೆ ಓಕೆ ನಾನ್ ಮಾಡ್ತಾ ಇರ್ತೀನಿ, ಬೇರೆಯವ್ರಿಗೆ ನಾನು ಇರ್ತೀನಿ ನಾನು ಅಲ್ಲಿರ್ತೀನಿ ವಿಡಿಯೋ ಮಾಡಿ ಅಂತ ಹೇಳ್ಕೊಳಕ್ಕೂ ಸ್ವಲ್ಪ ಕಷ್ಟ ಆಗುತ್ತೆ. ಆಮೇಲೆ ನಮಗೆ ಸಪೋರ್ಟ್ ಮಾಡೋ ಅಂತರಿದ್ರೆ ಮಾತ್ರ ವಿಡಿಯೋ ಕೇಳ್ಬೋದು ನಾನು ಹೋಗ್ತೀನಿ ಅಂತ. ಅದ್ರಲ್ಲಿ ಇವಳು ನನ್ನ ತಂಗಿ ಎಲ್ಲ ಸಪೋರ್ಟ್ ಮಾಡ್ತಾರೆ.
ಇನ್ನೇ ನಮ್ಮ.
ಹುಡುಗೊಂದು ಉಂಗುರ ಬದಲಾಯಿಸ್ಕೊಳ್ಳೋ ಟೈಮ್ ಬಂದೇ ಬಿಡ್ತು. ಎಂಗೇಜ್ಮೆಂಟ್ ಎಂಗೇಜ್ಮೆಂಟ್ ಅಂತ ತಿಂಗಳಿಂದ ವೆಯ್ಟ್ ಮಾಡ್ತಾ ಇದ್ವಿ ನೋಡಿ, ಹಾಗೆ ಹೋಯ್ತು. ಕಂಗ್ರಾಟ್ಸ್ ಬೋತ್ ಆಫ್ you, ಒಳ್ಳೇದಾಗ್ಲಿ, ಎಲ್ರೂ ಆಶೀರ್ವಾದನೂ ಕೂಡ ನಿಮ್ಗೆ ಸಿಗ್ಲಿ ಅಂತ ಈ ವಿಡಿಯೋ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ ಗೈಸ್. ಯಾರ್ಯಾರೆಲ್ಲ ನನ್ನ ತಮ್ಮನಿಗಿಂತ ದೊಡ್ಡವರಿದ್ದಾರೆ ಆಶೀರ್ವಾದ ಮಾಡಿ, ಸಣ್ಣವರಿದ್ದಾರೆ ಅವ್ರಿಗೆ ಆರೈಸಿ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಆ ಮತ್ತಿನ್ನೇನ್ ಹೇಳೋದು ಅಷ್ಟೇ ಅನ್ಕೊಂತೀನಿ.
ಇನ್ನ ಕೆಲವೊಂದು ಶಾಸ್ತ್ರಗಳನ್ನೆಲ್ಲ ಆ, ನಾವೇ ಅಕ್ಕರಿದ್ವಲ್ವಾ, ನಾವೇ ಮಾಡ್ತಾ ಇದ್ವಿ. ಲೈಕ್ ನಮ್ಗೆಲ್ಲ ಆಂಟಿರು ದೊಡ್ಡಮ್ದಿರೆಲ್ಲ ಮಾಡಿದ್ರು. ಈಗ ನಮ್ ತಮ್ಮಂದಲ್ವಾ, ಅವನೇ ಸಣ್ಣವನು, ಸೊ ನಾವ್ ಅವ್ರಿಗಿಂತ ದೊಡ್ಡವರು ಅಂತ ಹೇಳ್ಬಿಟ್ಟು ನಾವೇ ಮುಂದ್ ನಿಂತ್ಕೊಂಡು ಅದು ಇದು ಅಂತೆಲ್ಲ ಮಾಡ್ಕೊಂಡು ನೋಡಿ ಇಷ್ಟು ಜನನು ಏನೋ ಒಂದ್ ಮಾಡಿದ್ವಿ.
ಸ್ಮೈಲ್ ಮಾಡು ಬರುತ್ತಾ? ಸ್ಮೈಲ್, ಸ್ಮೈಲ್, ಸ್ಮೈಲ್ ಬರುತ್ತಾ?
ನಾನು ಸ್ಮೈಲ್ ಅದು ಇದು ಅಂತ ಹೇಳ್ತೀನಿ, ಅವಳು ಡ್ರೋನೇ ನೋಡ್ತಾಳೆ, ಸುತ್ತಾ ಇರೋದು ಎಲ್ಲಿ ಸುತ್ತಾ ಐತೆ ಅಂತ ಹೇಳ್ಬಿಟ್ಟು. ಇನ್ನ ನನ್ನ ತಂಗಿ ಜೊತೆ ಒಂದೆರಡು ಫೋಟೋ ಸೆಷನ್ ಅವು ಇವು ತೆಗೆಸ್ಕೊಂಡು ಎಂಜಾಯ್ ಅಂತೂ ಮಾಡಿದ್ವಿ. ಹೋದ್ ಕಡೆ ಬಿಡೋದಕ್ಕಾಗತ್ತಾ, ಅದ್ರಲ್ಲೂ ಫಂಕ್ಷನ್ ಅಲ್ಲಿ. ಇನ್ನ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಅಂತೂ ಬಂದಿತ್ತು, ಸ್ವಲ್ಪ ಲೇಟ್ ಆಯ್ತಲ್ವಾ, ಸೊ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಆಗ್ಲಿಲ್ಲ. ಇನ್ನು ನಾವು ಮೂರ್ ಜನ ಒಂದೇ ತರ ಕಲರ್ ಬಟ್ಟೆ ಹಾಕಿದ್ವಿ, ಹಂಗಾಗಿ ಒಂದೆರಡು ಫೋಟೋ ಅಂತೂ ತಗೊಂಡ್ವಿ. ಇನ್ನ ಎಲ್ಲಾರು ರೀಲ್ಸ್ ಮಾಡೋಣ, ಅದ್ ಮಾಡೋಣ, ಇದ್ ಮಾಡೋಣ ಅಂತ ಅನ್ಕೊಂಡ್ ಪ್ಲಾನ್ ಮಾಡ್ತಾ ಇದ್ವಿ. ನನ್ ಮಗಳು ಕೈ ಕೊಡ್ತಾ ಇದ್ಲು. ಅಂತೂ ಇಂತೂ ಒಂದು ಎರಡ್ ರೀಲ್ಸ್ ಅಂತೂ ಮಾಡಿದ್ವಿ ನೋಡಿ. ಅದು ಯಾವ ಸಾಂಗ್ ಅಂತ ನಿಮ್ಗೆಲ್ರಿಗೂ ಗೆಸ್ ಮಾಡೇ ಮಾಡಿರ್ತೀರಾ, ಮೋಸ್ಟ್ಲಿ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗುತ್ತೆ ಯಾವ ಸಾಂಗ್ ಅಂತ ಹೇಳ್ಬಿಟ್ಟು. ಬಟ್ ಏನ್ ಮಾಡೋದು, ಇದಕ್ಕಾಗಿದ್ರೆ ಕಾಪಿರೈಟ್ ಬರುತ್ತೆ ಅಂತ ಹೇಳ್ಬಿಟ್ಟು ಸಾಂಗ್ ಪ್ಲೇ ಮಾಡಿಲ್ಲ. ಆ, ಆಮೇಲೆ ಪ್ಲಾನ್ ಮಾಡ್ಕೊಂಡ್ವಿ, ನನ್ನ ತಮ್ಮನ್ ಕರ್ಕೊಂಬಂದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಹುಡ್ಗಿ ಎಲ್ಲೋ ಮಿಸ್ ಆಗ್ಬಿಟ್ಟು ಅಲ್ಲೇ, ಸೊ ತಮ್ಮ ಸಿಕ್ಕಾಕೊಂಡು ಅವನ್ ಮಾತ್ರ ಕರ್ಕೊಂಡು ಮತ್ತೆ ಅದೇ ಸಾಂಗಿಗೆ ಇನ್ನೊಂದ್ಸತಿ ಆ ರೀಲ್ಸ್ ಮಾಡಿದ್ವಿ. ಬಟ್ what ever, ನಾವು ಸಿಕ್ಕಿರೋ ಟೈಮ್ನ ಎಂಜಾಯ್ ಮಾಡೋದು ತುಂಬಾ ಮುಖ್ಯ ಅನ್ಸುತ್ತೆ. ನಮಗೂ ಕೂಡ ಮೈಂಡ್ ರಿಫ್ರೆಶ್ ಆಗುತ್ತೆ. ಸೊ ಹೊರಟೇ ಬಿಡ್ತು ಬಸ್, ಊರಿನ ಬಸ್ಸು. ನನ್ನ ತಂಗಿ ಕೂಡ ಹೊರಟ್ಲು, ಅಲ್ಲಿಂದ ಹೋಗೋದಕ್ಕೆ ಸರಿ ಹೋಗುತ್ತೆ, ಇಲ್ಲ ಟೈಮ್ ಆಗೋಗುತ್ತೆ ಅಂತ ಹೇಳ್ಬಿಟ್ಟು. ಹಂಗೆ ಒಂದು ಫಂಕ್ಷನ್ ಮುಗಿದ ತಕ್ಷಣನೇ ಆ, ಎಲ್ಲರೂ ಖಾಲಿ ಖಾಲಿ ಹಾಕ್ತಾ ಇರ್ತಾರೆ. ಎಲ್ಲರಿಗೂ ಟೈಮ್ ಆಯ್ತು ಟೈಮ್ ಆಯ್ತು ಅಂತ ಹೊರಟೇ ಬಿಟ್ರು. ಆ, ನಾವು ಕೂಡ ಆದಷ್ಟು ಬೇಗನೆ ಆಲ್ಮೋಸ್ಟ್ ಇವ್ರು ಹೊರಟಿದ್ದ ಹಿಂದಗಡೆನೆ ನಾವು ಕೂಡ ಹೊರಟ್ವಿ. ಗೈಸ್, ಈ ವಿಡಿಯೋ ನಿಮ್ಗೆ ಎಲ್ರಿಗೂ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. ಯಾರಿಗೆಲ್ಲ ಇಷ್ಟ ಆಯ್ತು ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಆ, ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಸೊ ಯಾರ್ಯಾರಿಗೆಲ್ಲ ಇಷ್ಟ ಆಯ್ತು ಸಪೋರ್ಟ್ ಮಾಡೋದ್ ಮರಿಬೇಡಿ, ಲೈಕ್ ಮಾಡೋದ್ ಮರಿಬೇಡಿ. Thank you so much ಅಂತ ಹೇಳ್ತಾ ಬಾಯ್ ಬಾಯ್.